ಸ್ಯಾರೀಸ್ ಜೊತೆಗೆ ನಿಮಗೆ ಹ್ಯಾಂಡ್ ವರ್ಕ್ ಬ್ಲೌಸ್ ಪೀಸಸ್ ಮತ್ತೆ ರೀಸ್ಟಾಕ್ ಆಗಿದೆ. ಬನ್ನಿ ನೋಡೋಣ ಯಾವ್ದ್ಯಾವ್ದು ಹೇಗೆ ಹೇಗಿದೆ ಅಂತ. ಪ್ರೈಸ್, ಸ್ಪೆಸಿಫಿಕ್ ಆಗಿ ಪ್ರೈಸ್ ಬೇಕು ಅನ್ನೋ ಥರ ಇದ್ದರೆ ದಯವಿಟ್ಟು ವಾಟ್ಸಾಪ್ ಮಾಡಿ ಕೇಳಿ. ಅಪ್ರಾಕ್ಸಿಮೇಟ್ ಪ್ರೈಸ್ ರೇಂಜ್ ಹೇಳಬಲ್ಲೆ ನಾನು. ಸೊ ಇದೆಲ್ಲ ನಿಮಗೆ 110, 120 gram thickness ಬರುತ್ತೆ. ಸೊ ನಿಮ್ಗೆ ಅಪ್ರಾಕ್ಸಿಮೇಟ್ಲಿ ಒಂದು 11,000, 11,500 ರೇಂಜಲ್ಲಿ ಬರುತ್ತೆ. ಸೊ ಇದು ಪಿಸ್ತಾ ಗ್ರೀನ್. ಪಿಸ್ತಾ ಗ್ರೀನ್ಗೆ ಈ ಥರ ಬ್ಲೌಸ್ ಹೇಗಿರುತ್ತೆ ಒಂದು ತೋರಿಸ್ತೀನಿ. ಇದು ಪ್ಯೂರ್ ಸಿಲ್ಕ್ ಬ್ಲೌಸ್ ಆಗಿರುತ್ತೆ. ಈ ರೀತಿ ಇರುತ್ತೆ. ಇದು ಸ್ಲೀವ್ಸ್ಗೆ ಬರೋದು ಎಂಬ್ರಾಯ್ಡ್ರಿ, ಹ್ಯಾಂಡ್ ವರ್ಕ್ ಆಗಿರುತ್ತೆ, ಕಂಪ್ಲೀಟ್ ಹ್ಯಾಂಡ್ ವರ್ಕ್. ಈಗ ಸ್ಲೀವ್ಸ್ ಇನ್ನೂ ಒಂದಿದೆ ಈ ಕಡೆ ಆ್ಯಂಡ್ ಇದೊಂದಿದೆ, ಫ್ರಂಟಿಗೆ ಮಾಡಿಸ್ಬೋದು. ಸೊ ಈ ರೀತಿ ಪ್ರತಿಯೊಂದಕ್ಕೂ ಬರುತ್ತೆ. So next one, yellow color saree. Saree price ಒಂದು ನಿಮಗೆ 12,000 ರೇಂಜಲ್ಲಿ ಬರುತ್ತೆ ವಿತ್ ಬ್ಲೌಸ್ ಆದರೆ. ಬ್ಲೌಸ್ ಬೇಡ, ಬರೀ ಸ್ಯಾರಿ ಬೇಕು ಅಂದರೂ ಕೂಡ ತಗೋಬಹುದು. ನನಗೆ ಸ್ಯಾರಿ ಬೇಡ, ಬರೀ ಬ್ಲೌಸ್ ಬೇಕು ಅಂದರೂ ತಗೋಬಹುದು. ಸೊ ಇದಕ್ಕೆ ನಾವು ಪೇರ್ ಮಾಡಿರೋದು ಈ ಥರ. ಸೊ ನೆಕ್ಸ್ಟು ಪೀಚ್ ಕಲರ್ ಇದೆ. ಸೊ ಪೀಚ್ಗೆ ಈ ಥರ ಪರ್ಪಲ್ ಪೇರ್ ಮಾಡಿದ್ದೀವಿ. ಪಿಕಾಕ್ ಬ್ಲೂ, ಅದಕ್ಕೆ ಲೈಟ್ ಬ್ಲೂ ಕಲರ್ ನಾವು ಪೇರ್ ಮಾಡಿಟ್ಟಿದ್ದೀವಿ, ಚೆನ್ನಾಗಿ ಕಾಣಿಸುತ್ತೆ ಅಂತ. ರಾಣಿ ಪಿಂಕ್, ಚೆಕರ್ಡ್ ಪ್ಯಾಟರ್ನ್ ಎಲ್ಲ. ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ನಿಮಗೆ 110, 120 gram thickness ಬರೋ ಅಂಥದ್ದು. ಇದನ್ನು ನಾವು ಪೇರ್ ಮಾಡಿದ್ದೀವಿ. ಸೊ ಇದು ಕೂಡ ಕ್ರೇಪ್ ಸಿಲ್ಕ್ ಸ್ಯಾರಿ, ಅದಕ್ಕೆ ಇದನ್ನು ಪೇರ್ ಮಾಡಿದ್ದೀವಿ. ಪಿಸ್ತಾ ಗ್ರೀನ್, ಅದಕ್ಕೆ ಪಿಂಕ್ ಕಲರ್ ಪೇರ್ ಮಾಡಿದ್ದೀವಿ ಈ ಥರ. ಇದು kind of parrot green, not exactly parrot green ಅಂತ ಸ್ವಲ್ಪ ಲೈಟ್ ಕಲರ್ ಇದೆ. ಸೊ ಅದಕ್ಕೂ ಕೂಡ ನಾವು ಪಿಂಕ್ ಕಲರ್ ಪೇರ್ ಮಾಡಿದ್ದೀವಿ. ಸೊ ಇನ್ನು ನೋಡೋಣ. ಇದು light grey colour. So light ಗ್ರೇಗೆ ನಾವು ಇದನ್ನು ಪೇರ್ ಮಾಡಿದ್ದೀವಿ. ಇದ್ರ ವರ್ಕ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ತೋರಿಸ್ತೀನಿ. ಕಾಂತಾ ಸ್ಟಿಚ್ ವರ್ಕ್ ಬರುತ್ತಲ್ಲ, ಆ ಥರ ಇದೆ. ಎಲ್ಲರೂ ಹೊಲ್ಸ್ಕೋಬೋದು, ಬ್ಲೌಸು ಸಾಕಾಗುತ್ತೆ. ನೋಡಿ, ದೊಡ್ಡದಾಗಿದೆ. ಸೊ ಇದಕ್ಕೆ ಇದನ್ನು ಪೇರ್ ಮಾಡಿದ್ದೀವಿ ನಾವು. ಇದೊಂಥರ ಪೀಚ್ ಕಲರ್, ಕನಕಾಂಬರ ಅಂತೀವಲ್ಲ ಅದು, ಅದಕ್ಕೆ ಗ್ರೀನ್ ಕಲರ್ನ ಪೇರ್ ಮಾಡಿದ್ದೀವಿ. ಇದ್ರ ವರ್ಕ್ ಕೂಡ ಚೆನ್ನಾಗಿದೆ ನೋಡಿ. ನೆಕ್ಸ್ಟ್ ರೆಡ್ ಕಲರ್. ಇದ್ರ ಬಾರ್ಡ್ರ್ ನಂಗೆ ತುಂಬ ಲೈಕ್ ಆಯಿತು. ಸೊ ಅದಕ್ಕೆ ನಾವು ಈ ಥರ ಗೋಲ್ಡ್ ಕಲರ್, ಬೇಜ್ ಕಲರ್ನ ಪೇರ್ ಮಾಡಿದ್ದೀವಿ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ಒಂದು ಲೈಟ್ ಗ್ರೇಶ್ ಕಲರ್ ಇದೆ, ಅದಕ್ಕೆ ಈ ಥರ ಯೆಲ್ಲೋ ಕಲರ್ನ ಪೇರ್ ಮಾಡಿದ್ದೀವಿ. ಡಾರ್ಕ್ ಕನಕಾಂಬ್ರ, ಅದಕ್ಕೆ ಗ್ರೀನ್ ಕಲರ್. ಲೋಟಸ್ ಪಿಂಕ್ ಅಥವಾ ಲೈಟ್ ಪಿಂಕ್, ಅದಕ್ಕೆ ಈ ಥರ ಬ್ಲೂ ಕಲರ್.
Light blue, ocean blue ಥರ, ಅದಕ್ಕೆ ಈ ಥರ ಮೆಜೆಂಟಾ ಕಲರ್. ಪಿಂಕಲ್ಲಿ ಇನ್ನೊಂದು ಶೇಡ್ ಇದೆ, ಡಿಫ್ರೆಂಟ್ ಕೈಂಡ್ ಆಫ್ ಪಿಂಕ್, ಅದಕ್ಕೆ ಗ್ರೀನ್ ಕಲರ್. ಪ್ರೈಸ್ ರೇಂಜ್ ಎಲ್ಲಾನು ಅಷ್ಟೇ, ನಿಮಗೆ ಅಪ್ರಾಕ್ಸಿಮೇಟ್ಲಿ ಒಂದು 11, 11,500ರಿಂದ ಒಂದು 13, 14,000 ರೂಪಾಯಿವರೆಗೂ ಹೋಗುತ್ತೆ ಈ ಸೀರೆಗಳು. ಎರಡು ಬ್ಲೌಸ್ ಬರುತ್ತೆ. ಒಂದು ಸ್ಯಾರಿಲಿ ಏನಿದೆಯೋ ಅದೇ ಬ್ಲೌಸ್ ಬರುತ್ತೆ. ಸೊ ಸ್ಯಾರಿಲಿ ಇವಾಗ ನೋಡಿ, ತೋರಿಸ್ತೀನಿ. ಇದು ಸೆರಗಿರುತ್ತಲ್ವಾ, ಸೆರಗಾದ್ಮೇಲೆ ಬ್ಲೌಸ್ ಬರುತ್ತೆ. ಈ ಬ್ಲೌಸು ಇರುತ್ತೆ, ಅದ್ರ ಜೊತೆಗೆ ಇನ್ನೂ ಒಂದು ಬ್ಲೌಸ್ ಕೊಡ್ತಿರೋದು. ಸೊ ಟೂ ಬ್ಲೌಸ್ ಪೀಸಸ್ ಬರುತ್ತೆ. ಎಲ್ಲಾನು ಹೇಳಿದ 11 ಟು 13,000 ರೇಂಜಲ್ಲಿ ಬರುತ್ತೆ ಈ ಸೀರೆಗಳು. ಸೊ ನಿಮಗೆ ಅದರ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಶಾಟ್ ತೊಗೊಂಡು ಬುಕ್ ಮಾಡ್ಕೋಬೋದು. ಪ್ರೈಸ್ ನಾನು ಹೇಳಿದ್ದೀನಿ 11 ಟು 13,000 ಅಂತ. ಸೊ ನೀವು ಅಗೈನ್ ಕಾಮೆಂಟಲ್ಲಾಗಲಿ ವಾಟ್ಸಪ್ಪಲ್ಲಾಗಲಿ ಎಲ್ಲದಕ್ಕೂ ಪ್ರೈಸ್ ಪ್ರೈಸ್ ಅಂದರೆ ಕಷ್ಟ ಆಗುತ್ತೆ. ನಿಮಗೆ ಯಾವ ಸೀರೆ ಇಷ್ಟ ಆಗಿದೆಯೋ ಅದನ್ನ ಸ್ಕ್ರೀನ್ ಶಾಟ್ ತೊಗೊಂಡು ನೀವು ಪ್ರೈಸ್ ವಿಚಾರಿಸಿ ಬುಕ್ ಮಾಡ್ಕೋಬೋದು. Thank you.